ಹಾಯ್ ಹಲೋ ನಮಸ್ಕಾರ, Village masala YouTube channel ಗೆ ಸ್ವಾಗತ. ಇವತ್ತೇನಪ್ಪ ಅಂದ್ರೆ ನಾನು ಮಟನ್ ಮೊಮೋಸ್ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಅದಕ್ಕಾಗಿ ನಾನು ಒಂದು ರೆಸಿಪಿ ಮಾಡಿ ಹಾಕೋನು, ನಿಮಗೆಲ್ಲರಿಗೆ ತೋರ್ಸೋಣ, ನೀವು ಸ್ವಲ್ಪ ಹೆಂಗೆ ಮಾಡೋದು ಸುಲಭವಾಗಿ ಮನೇಲಿ ಅಂತ ನೋಡ್ಕೊರಿ ಅಂಥೇಳಿ ಇವತ್ತು ಒಂದು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಬರ್ರಿ ನೋಡ್ಕೊಂಬರೋಣ ಏನೇನು ಬೇಕಂತ ಹೇಳಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಒಂದು ಕೆ ಜಿ ಮಟನ್ ತೊಗೊಂಡು, ಕುರಿ ಮಟನ್ ಒಂದು ಕೆ ಜಿ ತೊಗೊಂಡಿನಿ. ಮತ್ತು ಅದಕ್ಕೊಂದು ಆರು ಉಳ್ಳಾಗಡ್ಡಿ ಕಟ್ ಮಾಡಿ ಹೆಚ್ಕೊಂಡು ಆರು ಉಳ್ಳಾಗಡ್ಡಿ ಹಾಕೀನಿ ಫ್ರೆಂಡ್ಸ್ ಅದಕ್ಕೆ. ಆಮೇಲೆ ಒಂದು ಕಪ್ಪು ಕೊತ್ತಂಬರಿ ಸೊಪ್ಪು, ಆಮೇಲೆ ಅದಕ್ಕೆ ಏನಪ್ಪ ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಎರಡು ಸ್ಪೂನು, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಗೊತ್ತಲ್ಲ ಫ್ರೆಂಡ್ಸ್ ಮಾಮೂಲಿ ಆದಷ್ಟು ಹಾಕ್ಬೇಕು. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ಮೈದಾ ಹಿಟ್ಟನ್ನು ಒಂದು ಅರ್ಧ ಗಂಟೆ ಮುಂಚೆ ಕಲಸಿಟ್ಕೋಬೇಕು ಫ್ರೆಂಡ್ಸ್. ನೋಡಿ ನಾನು ಸೈಡ್ ಕಲಸಿಟ್ಟೆನಲ್ಲ, ಆ ಥರ ಕಲಸಿಟ್ಕೋಬೇಕು. ಅದು ನೆನಿಬೇಕು ಅಂದ್ರೆ ಚೆನ್ನಾಗಿ ಬರ್ತೈತಿ. ಮತ್ತು ಇನ್ನೊಂದು ಏನು ಫ್ರೆಂಡ್ಸ್ ಅಂದರೆ ಇದಕ್ಕೆ ಒಂದು ಕುಕ್ಕಿಂಗ್ ಆಯಿಲ್ ಹಾಕ್ಬೇಕು, ಒಂದು ಅರ್ಧ ಕಪ್ ಸಣ್ಣ ಕಪ್ಲೆ ಒಂದು ಅರ್ಧ ಕಪ್ ಕುಕ್ಕಿಂಗ್ ಆಯಿಲ್ ಹಾಕ್ಬೇಕು. ನೋಡಿ ಇಲ್ಲಿ ಹಾಕ್ತಾ ಇದ್ದಾನಲ್ಲ, ಈ ಥರ ಹಾಕಿಬಿಟ್ಟು ಫುಲ್ ಮಿಕ್ಸ್ ಮಾಡ್ಬೇಕು ಫ್ರೆಂಡ್ಸ್, ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ನೋಡಿ ಆ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು, ಎಲ್ಲ ಕಡೆ ಹತ್ಕೋಬೇಕು. ಅದು ಅಂದರೆ ಒಳ್ಳೆ ಟೇಸ್ಟ್ ಬರ್ತೈತಿ. ಇಲ್ಲಾಂದರೆ ಈರುಳ್ಳಿಗೆ ಹತ್ತಿಲ್ಲ, ಅದಕ್ಕೆ ಹತ್ತಿಲ್ಲ, ಮಟನ್ಗೆ ಹತ್ತಿಲ್ಲ ಅಂದರೆ ಟೇಸ್ಟ್ ಬರೋಲ್ಲ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಂಡು ಒಂದು ಟ್ವೆಂಟಿ ಮಿನಿಟ್ಸ್ ಹಾಗೆ ಬಿಟ್ಟು ಬಿಡ್ಬೇಕು. ಟ್ವೆಂಟಿ ಮಿನಿಟ್ಸ್ ಆದಮೇಲೆ ನೀವು ಅದು ಮೈದಾ ಹಿಟ್ಟನ್ನ ಲಾಡ್ಸ್ಕೊಂಡು ಶುರು ಮಾಡಿದ್ರೆ ಮಾಡೋಕೆ ಒಳ್ಳೆ ಚೆನ್ನಾಗಿ ಮೊಮೋಸ್ ಬರ್ತಾವೆ ನೋಡಿ ಫ್ರೆಂಡ್ಸ್. ಆ ಥರ ಮಾಡಿ ಇದು ಒಂದು ಟ್ವೆಂಟಿ ಮಿನಿಟ್ಸ್, ಅದೊಂದು ಟ್ವೆಂಟಿ ಮಿನಿಟ್ಸ್ ಇಟ್ಟರೆ ಆಯ್ತು ಅಷ್ಟೇ. ನೋಡಿ ಟ್ವೆಂಟಿ ಮಿನಿಟ್ಸ್ ಆಯ್ತು, ಲಾಡ್ಸ್ಕೊತಾ ಇದ್ದೀನಿ ನಾನು. ಯಾವ ಥರ ಲಾಡ್ಸೋದು ಅದೇನು ಹೇಳ್ಕೊಡ್ಬೇಕಾಗಿಲ್ಲ, ಅದೇನು ಎಲ್ಲರೂ ಲಾಡ್ಸ್ತಾರೆ. ಬಟ್ ಆದರೆ ಅದು ತುಂಬೋದೈತಲ್ಲ, ತುಂಬ ಸ್ವಲ್ಪ ಕಷ್ಟ ಫ್ರೆಂಡ್, ಅದು ಸ್ವಲ್ಪ ಕಲ್ತ್ಕೋಬೇಕಾಕೈತಿ. ನನಗೂ ಏನು ಫಸ್ಟಿಗೆ ಬಂದಿಲ್ಲ, ನಾನು ಟ್ರೈ ಮಾಡಿ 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 ಕಲ್ತ್ಕೊಂಡಿದ್ದು ಫ್ರೆಂಡ್. ನೋಡಿ ಅಷ್ಟೇ ಸಣ್ಣದಿರ್ಬೇಕು, ಭಾಳ ದೊಡ್ಡದಿರಬಾರ್ದು. ಬರೀ ಹಿಟ್ಟು ತಿಂದಂಗೆ ಆಗ್ಬಿಡ್ತೈತಿ ದೊಡ್ಡದಿದ್ರೆ, ಚಿಕ್ಕದಿದ್ರೆ ಚೆನ್ನಾಗಿ ಬರ್ತೈತಿ. ಮೈದಾ ಸ್ವಲ್ಪ ಕಮ್ಮಿ ಇರ್ತೈತಲ್ಲ, ಒಳ್ಳೆ ಟೇಸ್ಟು ಬರ್ತೈತಿ. ನೋಡ್ಕೊಳ್ರಿ ಆ ಥರ ಲಾಡ್ಸ್ಕೊಂಡ್ಬಿಟ್ರೆ. ನಾನು ಇವತ್ತು ಏನಪ್ಪ ಅಂದರೆ ಒಂದು ಕೆ ಜಿದು ಮಾಡಿದ್ದೆ. ಯಾಕಂದ್ರೆ ನಮ್ಮ ಮನ್ಯಾಗ ಎಲ್ಲರೂ ಏನಂತ ಇದ್ರು, ಮೊಮೋಸ್ ತಿನ್ಬೇಕು ಮೊಮೋಸ್ ತಿನ್ಬೇಕಂತ ಇದ್ರಲ್ಲ, ಅದಕ್ಕೋಸ್ಕರ ನಾನು ಒಂದು ಕೆ ಜಿದು ಮಾಡಿದ್ದೆ ಫ್ರೆಂಡ್ಸ್. ನೋಡಿ ಈ ಥರ ಒಂದು ಅರ್ಧ ಗ್ಲಾಸ್ ನೀರು ಇಟ್ಕೋಬೇಕು. ಆಮೇಲೆ ಅದಕ್ಕೆಲ್ಲ ಈ ಥರ ಹಾಕಿ ಈಗ ನೋಡಿ ಫ್ರೆಂಡ್ಸ್, ಫೋಲ್ಡ್ ಮಾಡೋದು ಇಂಪಾರ್ಟೆಂಟ್. ಇವಾಗ ನೋಡಿ ನಾನು ಹೆಂಗೆ ಫೋಲ್ಡ್ ಮಾಡ್ತೀನಲ್ಲ ಆ ಥರ. ಇದು ಸ್ವಲ್ಪ ಕಷ್ಟ ಆಗ್ತೈತಿ, ಸ್ವಲ್ಪ ಟ್ರೈ ಮಾಡ್ಬೇಕು, ಕಲ್ಕೋಬೇಕು. ನೋಡಿ ಈ ಥರ ಈ ಥರ ಫೋಲ್ಡ್ ಮಾಡಿಬಿಟ್ರೆ ಸೇಮ್ ಮೊಮೋ ಥರ ಶೇಪ್ ಕಾಣ್ಬೇಕು ಫ್ರೆಂಡ್ ಅದು.
ಭಾಳ ಸಿಂಪಲ್ ಐತೆ, ಏನು ಭಾಳ ತೊಂದರೆ ಏನಿಲ್ಲ, ಸಿಂಪಲಾಗಿ ಮಾಡ್ಕೋಬೋದು ನೋಡಿ ಈ ಥರ. ಅದಕ್ಕೋಸ್ಕರ ನಾನು ಇವತ್ತು ಒಂದು ಕೆ ಜಿದು ಮೊಮೋಸ್ ಮಾಡಿದೆ. ಸುಮಾರು ಒಂದು ಎರಡು ನೂರ ಐವತ್ತು ಪೀಸ್ ಮೊಮೋಸ್ ಮಾಡಿದೆ. ಎಲ್ಲರೂ ತಿಂದರು, ಚೆನ್ನಾಗಿತ್ತು ಅಂತ ಹೇಳಿದ್ರು, ಖುಷಿ ಆದ್ರು. ಅದಕ್ಕೆ ಎಲ್ಲರೂ ಹೇಳಿದ್ರೆ ನೀವು ಒಂದು ಯೂಟ್ಯೂಬ್ ಚಾನಲ್ ಮಾಡು ಮಾಡು ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾನು ಫಸ್ಟ್ ಟೈಮ್ ವಿಡಿಯೋ ಹಾಕ್ತಾಯಿದ್ದೇನೆ ನೋಡಿರಿ, ಸಪೋರ್ಟ್ ಮಾಡಿರಿ. ಚೆನ್ನಾಗಿದ್ದು ನೀವು ಸಪೋರ್ಟ್ ಮಾಡಿರಿ, ಮತ್ತು ನೆಕ್ಸ್ಟ್ ನೆಕ್ಸ್ಟ್ ಒಳ್ಳೆ ಅಡುಗೆದೆಲ್ಲ ಮಾಡಿ ಹಾಕ್ತೇನೆ. ಓಕೆ ಫ್ರೆಂಡ್ಸ್, ನೋಡಿರಿ ಇವಾಗ ಆ ಥರ ಲಾಡ್ಸ್ಕೋಬೇಕು. ಇದು ಮೊಮೋ ಸೆಟ್ ಅಂತೇಳಿ ಫ್ರೆಂಡ್, ನಿಮ್ಮ ಹತ್ರ ಮೊಮೋ ಸೆಟ್ ಇಲ್ಲ ಅಂದರೆ ಇಡ್ಲಿ ಸೆಟ್ಟಲ್ಲಿ ಹಾಕೋಬೋದು ನೀವು. ಇಡ್ಲಿ ಸೆಟ್ಟಲ್ಲಿ ಮಾಡ್ಬೋದು, ಸೇಮ್ ಪ್ರೊಸೆಸಿಂಗ್ ಎಲ್ಲ, ನೀರು ಗೀರೆಲ್ಲ ಸೇಮ್ ಹಾಕೋದು. ಬಟ್ ಇದರಲ್ಲಿ ಆದರೆ ಸ್ವಲ್ಪ ಬೇಗ ಆಗ್ತೈತಲ್ಲ ಅಂತ ನನ್ನ ಹತ್ರ ಒಂದು ಹಳೇದು ಮೊಮೋ ಸೆಟ್ ಇತ್ತು, ಅದರಲ್ಲೇ ಮಾಡಿದೆ ನಾನು. ಸುಮಾರು ನಾ ಹೇಳಿದೆ ಅಲ್ಲ ಫ್ರೆಂಡ್ಸ್, ಎರಡು ನೂರ ಐವತ್ತು ಪೀಸ್ ಮೊಮೋ ಮಾಡಿದ್ದೆ ಅಂಥೇಳಿ. ಅದಕ್ಕೋಸ್ಕರ ನಾನು ದೊಡ್ಡ ತೊಗೊಂಡೆ. ನನ್ನ ಹತ್ರ ಇನ್ನೊಂದು ಮೊಮೋ ಸೆಟ್ ಐತೆ, ಅದರಲ್ಲಿ ನಿಮ್ಗೆ ಚಿಕನ್ ಮೊಮೋಸ್ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅದ್ರೊಳಗೆ ಸ್ವಲ್ಪ ರೆಸಿಪಿ ಸ್ವಲ್ಪ ಐಟಮ್ಸ್ ಹಾಕೋದೆಲ್ಲ ಚೇಂಜ್ ಇರ್ತೈತಿ. ಆಮೇಲೆ ವೆಜ್ ಮೊಮೋಸ್ ಮಾಡೋದು ಹೇಳ್ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಈ ಥರ ಎಲ್ಲ ಇಟ್ಕೋಬೇಕು. ಇದು ಇಟ್ಕೊಳೋಕ್ಕಿಂತ ಮುಂಚೆ ಕೆಳಗಡೆ ಆಯಿಲ್ ಹಚ್ಬೇಕು ನೀವು, ಇಲ್ಲಾಂದ್ರೆ ಹತ್ಕೊಂಡ್ಬಿಡ್ತೈತೆ ಅದು. ಲಾಸ್ಟಿಗೆ ನೀವು ತೆಗೆಯುವಾಗ ಏನಾಗ್ತೈತೆ ಅಂದ್ರೆ ಹರಿದು ಹೋಗ್ಬಿಡ್ತೈತೆ. ಅದಕ್ಕೆ ಕೆಳಗಡೆ ಆಯಿಲ್ ಹಚ್ಚಿ ಆಮೇಲೆ ಈ ಥರ ನೋಡಿ ಇಟ್ಬಿಟ್ಟು ಇದು ನೋಡಿ, ಇದೇ ಮೊಮೋ ಸೆಟ್. ಇದು ಕೆಳಗಡೆ ನೀರು, ಮೊಮೋಸ್ ಹಿಂಗೆ ಮೇಲೆ ಇಡೋದು ನೋಡಿ ಫ್ರೆಂಡ್ಸ್, ಈ ಥರ ಇಡ್ಬೇಕು. ಇಟ್ಬಿಟ್ರೆ ಒಂದು ಟ್ವೆಂಟಿ ಮಿನಿಟ್ಸ್ ಇಲ್ಲ ಟ್ವೆಂಟಿ ಫೈವ್ ಮಿನಿಟ್ಸ್ ನೋಡಿ ಫ್ರೆಂಡ್ಸ್. ಇದು ಮೊಮೋ ಚಟ್ನಿ. ಈ ಮೊಮೋ ಚಟ್ನಿ ತುಂಬ ಚೆನ್ನಾಗಿರ್ತೈತಿ. ನೆಕ್ಸ್ಟ್ ಟೈಮ್ ನಿಮ್ಗೆ ಹೇಳ್ಕೊಡ್ತೇನೆ ನಾನು ಚಟ್ನಿ ಮಾಡೋದು ಹೆಂಗೆ ಅಂತೇಳಿ. ಒಳ್ಳೆ ಟೇಸ್ಟ್ ಇರ್ತೈತೆ. ಅನ್ನದ ಕೂಟಾಗೂ ತಿನ್ಬೋದು ನೀವು, ರೊಟ್ಟಿ ಕೂಟಾಗೂ ತಿನ್ಬೋದು. ತುಂಬ ತಿಂದ್ರೆ ತುಂಬ ಚೆನ್ನಾಗಿರ್ತೈತೆ ಟೇಸ್ಟ್. ಅದು ನೆಕ್ಸ್ಟ್ ಇದಕ್ಕೊಂದು ವಿಡಿಯೋ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ಈಗ ನೋಡಿರಿ ಮೊಮೋಸ್ ಮೊಮೋಸ್ ರೆಡಿ ಆಗೈತೆ ನೋಡಿ, ಎಷ್ಟು ಚೆನ್ನಾಗಿ ಬೆಂದೈತೆ ಅಂಥೇಳಿ. ಒಳ್ಳೆ ಮಲ್ಲಿಗೆ ಹೂ ಥರ ಬೆಂದೈತೆ ಫ್ರೆಂಡ್ಸ್. ನೋಡಿರಿ ಈ ಥರನೂ ಮಾಡುತ್ತೆ ಮೊಮೋಸ್, ವೆರಿ ಸಿಂಪಲ್. ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ ಮೊಮೋಸ್ ಅಂತೇಳಿ. ನೋಡಿ ಫ್ರೆಂಡ್ಸ್, ಒಳಗಡೆ ಎಲ್ಲ ಎಷ್ಟು ಚೆನ್ನಾಗಿ ಬೆಂದೈತೆ ನೋಡಿರಿ. ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ ಒಳಗಡೆ. ನೀವು ನಿಮ್ಮ ಮನೇಲಿ ಮಾಡ್ತೀನಿ ರೀ. ರೆಸಿಪಿ ಇಷ್ಟ ಆದರೆ ಕಮೆಂಟು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಸಿ, ಸ್ವಲ್ಪ ಸಪೋರ್ಟ್ ಮಾಡಿರಿ. Okay, bye, love you.